ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದು ಅಂದರೆ ಹಿಂದೆ ಹಡಗಿನ ವ್ಯಾಪಾರ ಮಾಡ್ತಿರೋತದ್ರು ನೋಡು ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ಧ್ವರಿಗಳಿಗೆ ಪಾಳೆಗಾರರಿಗೆ ಪಟ್ಟು ಪಲ್ಯದಿಂದ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಅದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತೆ ಸಂಗಮೇಶ ನೊರಿವನೇ ಆದರೆ ಒಳಹಡ್ಡ ಬಂದಿದೆ ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸುಖಾಂತ್ಯವಾಗುತ್ತೆ ಸಂಕ್ರಾಂತಿ ಕಲಿಬೇಕು ಏನು ಅಪೇಕ್ಷೆ ಪಟ್ಟಿದ್ದಾರೆ ಅಪೇಕ್ಷೆ ಪಟ್ಟಂತೆ ಬಡ್ಜೆಟ್ ಕಳಿಬೇಕಾಗುತ್ತೆ ಅದ್ರ

ಅದು ಓಡೋತು ಆ ಬೇಡ ಬಂದು ಕೇಳಿದೆ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತಲ್ಲಿ ನೋಡಿರ ಅಂತ ಅದಕ್ಕೆ ಸ್ವಾಮಿ ಹೇಳ್ದ ಹೇಳಿ ಕೇಳಿ ಸನ್ಯಾಸಿ ಓತು ಅಂದರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪ್ಪನ ಬರುತ್ತೆ ಸುಳ್ಳು ಹೇಳ್ದಂಗೆ ಆಗ್ತದೆ ಅದಕ್ಕೆ ಅವನು ಹೇಳ್ದೆ ಯಾವುದು ನೋಡ್ತು ಅದು ಮಾತಾಡೋಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ನಾನೇ ಮಾಡನಪ್ಪ ಕಂಡು ನೋಡ್ತು ಅದು ಮಾತಾಡಲ್ಲ ಮ್ಯಾಲಿಗೆ ನೋಡ್ಲೆಲ್ಲ ಮಾತಾಡುತ್ತೆ ಅಷ್ಟೇ ಇದರ ಅರ್ಥ ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬುತ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದು ಅಂದರೆ ಹಿಂದೆ ಹಡಗಿನ ವ್ಯಾಪಾರ ಮಾಡ್ತಿರತ್ತದ್ರು ನೋಡು ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ಧ್ವರಿಗಳಿಗೆ ಪಾಳೆಗಾರರಿಗೆ ಪಟ್ಟು ಪಲ್ಯ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಆ ದೃಷ್ಟಿಯಿಂದ ಈ ರಾಜಕೀಯವನ್ನ ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತೆ ಸಂಗಮೇಶ ನಡೀವನೇ ಆದರೆ ಒಳಹಡ್ಡ ಬಂದಿದೆ ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸುಖಾಂತಿವಾಗುತ್ತೆ ಸಂಕ್ರಾಂತಿ ಕಲಿಬೇಕು ಏನು ಅಪೇಕ್ಷೆ

ಒಂದು ಜಿಂಕೆ ಒಡಿಸಿ ಬಂದ ಕಾಡಿನಲ್ಲಿ ಅಲ್ಲಿ ಒಬ್ಬ ಸನ್ಯಾಸಿ ಕೂತಿದ್ದ ಅದು ಓಡೋತು ಆ ಬೇಡ ಬಂದು ಕೇಳಿದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತಲು ನೋಡಿರ ಅಂತ ಅದಕ್ಕೆ ಸ್ವಾಮಿ ಹೇಳ್ದ ಹೇಳಿ ಕೇಳಿ ಸನ್ಯಾಸಿ ಓತು ಅಂದರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪ್ಪನ ಬರುತ್ತೆ ಸುಳ್ಳು ಹೇಳ್ದಂಗೆ ಆಗ್ತದೆ ಅದಕ್ಕೆ ಅವನು ಹೇಳ್ದ ಯಾವುದು ನೋಡ್ತು ಅದು ಮಾತಾಡಲ್ಲ ಯಾವ್ದು ಮಾತಾಡುತ್ತೆ ಅದು ನೋಡ್ಲಿಲ್ಲ ನಾನೇ ಮಾಡೋಣಪ್ಪ ಕಂಡು ನೋಡ್ತು ಅದು ಮಾತಾಡಲ್ಲ ನ್ಯಾಲಿಗೆ ನೋಡ್ಲಿಲ್ಲ ಮಾತಾಡುತ್ತೆ ಅಷ್ಟೇ ಇದರ ಅರ್ಥ ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬುತ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದಂದರೆ ಹಿಂದೆ ಅಡಗಿನ ವ್ಯಾಪಾರ ಮಾಡ್ತಿರ್ತದ ನೋಡು ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ಧ್ವರಿಗಳಿಗೆ ಬಾಳೆಗಾರರಿಗೆ ಪಟ್ಟು ಪಾಲದಿಂದ ಆಡ್ತಿದ್ರಲ್ಲ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಆ ದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತೆ ಸಂಗಮೇಶ ನಿಯವನೇ ಆದರೆ ಒಳಹಡ್ಡ ಬಂದಿದೆ ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸಂಕ್ರಾಂತಿ

ಒಬ್ಬ ಬೇಡ ಒಂದು ಜಿಂಕೆ ಹೊಡಿಸಿ ಬಂದ ಕಾಡಿನಲ್ಲಿ ಅಲ್ಲಿ ಒಬ್ಬ ಸನ್ಯಾಸಿ ಕೂತಿದ್ದ ಅದು ಓಡೋತು ಆ ಬೇಡ ಬಂದು ಕೇಳಿದೆ ಏನ್ ಸ್ವಾಮಿ ಇಲ್ಲಿ ಜಿಂಕೆ ಓತಲ್ ನೋಡಿರ ಅಂತ ಅದಕ್ಕೆ ಸ್ವಾಮಿ ಹೇಳ್ದ ಹೇಳಿ ಕೇಳಿ ಸನ್ಯಾಸಿ ಓತು ಅಂದ್ರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಹೋಗ್ಲಿಲ್ಲ ಅಂದ್ರೆ ಅದನ್ನ ಸನ್ಯಾಸಕ್ ಅಪ್ಪನ ಬರುತ್ತೆ ಸುಳ್ಳು ಆಗ್ತದೆ ಅದಕ್ಕೆ ಅವನು ಹೇಳಿದೆ ಯಾವ್ದು ನೋಡ್ತು ಅದು ಮಾತಾಡಲ್ಲ ಯಾವ್ದು ಮಾತಾಡುತ್ತೆ ಅದು ನೋಡ್ಲಿಲ್ಲ ನಾನೇ ಮಾಡನಪ್ಪ ಕಣ್ಣು ನೋಡ್ತು ಅದು ಮಾತಾಡಲ್ಲ ಮ್ಯಾಲಿಗೆ ನೋಡ್ಲಿಲ್ಲ ಮಾತಾಡುತ್ತೆ ಅಷ್ಟೇ ಇದರ ಅರ್ಥ ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬುತ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದು ಅಂದರೆ ಹಿಂದೆ ಅಡಗಿನ ವ್ಯಾಪಾರ ಮಾಡ್ತಿರ್ತದೆ ನೋಡಿ ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ಧ್ವರಿಗಳಿಗೆ ಪಾಳೆಗಾರರಿಗೆ ಪಟ್ಟು ಪಾಲದಿಂದ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಆ ದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತಿದೆ ಸಂಗಮೇಶ ನಿಯವನೇ ಆದರೆ ಒಳಹಡ್ಡ ಬಂದಿದೆ ಶಿವನ ಮುಡಿಯ ಎರಡು ತುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸುಖಾಂತ್ಯವಾಗುತ್ತೆ ಸಂಕ್ರಾಂತಿ ಕಲಿಬೇಕು ಈಗಂದ್ರೆ ಏನು ಅಪೇಕ್ಷೆ ಪಟ್ಟಿದ್ದಾರೆ ಅತೀಕ್ಷೆ ಪಟ್ಟಂತ ಏನೋ ಬಜೆಟ್ ಟು ಕಲಿಬೇಕಾಗುತ್ತೆ ಅದರ ನಂತರ ಸಂಕ್ರಾಂತಿಯ ಯಾರಿಗಾದರೂ ಆಗಬಹುದು ಸುಖಾಂತ್ಯ ಅಪ್ಪಿಗೆ ಅವರಿಗೆ ಅಂತಲ್ಲ ಸಂಕ್ರಾಂತಿ ಮೇಲೆ ಹೇಳ್ತೀನಿ

ಓದ್ತು ಅಂದರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪ್ಪನ ಬರುತ್ತೆ ಸುಳ್ಳು ಹೇಳ್ದಂಗೆ ಆಗ್ತದೆ ಅದಕ್ಕೆ ಅವನು ಹೇಳಿದೆ ಯಾವುದು ನೋಡ್ತು ಅದು ಮಾತಾಡಲ್ಲ ಯಾವುದು ಮಾತಾಡುತ್ತೆ ಅದು ನೋಡಲಿಲ್ಲ ನಾನೇ ಮಾಡೋಣಪ್ಪ ಕಣ್ಣು ನೋಡ್ತು ಅದು ಮಾತಾಡಲ್ಲ ಮ್ಯಾಲಿಗೆ ನೋಡ್ಲಿಲ್ಲ ಮಾತಾಡುತ್ತೆ ಅಷ್ಟೇ ಇದರ ಅರ್ಥ